ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ನಾಳೆ ಶಿವಮೊಗ್ಗ ಡಿಸ್ಟಿಕ್ನ ಹೃದಯ ಭಾಗದಲ್ಲಿ ನಡೆಯುವಂತಹ ವಕ್ಫ್ ಉಳಿಸಿ ಸಂವಿಧಾನ ಉಳಿಸಿ ಎನ್ನುವ ವೇದವಾಕ್ಯ All India Muslim Law Board, Muslim Personal Law ಬೋರ್ಡ್ನ ಅಧೀನದಲ್ಲಿ ನಡೆಯುವಂತಹ ಒಂದು ಮಹಾ ಮಹತ್ ಪ್ರತಿಭಟನೆ ರ್ಯಾಲಿ ಸಭೆ ನಾಳೆ ಇನ್ಶಾ ಅಲ್ಲಾ 10 ಗಂಟೆಗೆ ಮಹಾವೀರ ಸರ್ಕಲ್ ಆರಂಭಗೊಂಡು ಮೈದಾನದಲ್ಲಿ ರ್ಯಾಲಿಯನ್ನು ಕೊನೆಗೊಳಿಸಿ ಸುನ್ನಿ ಈದ್ಗಾ ಮೈದಾನದಲ್ಲೇ ಸಭೆಯನ್ನು ಸೇರಲಾಗಿದೆ. ಸಭೆಯಲ್ಲಿ ನಮ್ಮ ಉನ್ನತವಾದ ಸ್ಪೀಕರ್ಗಳು ಇರ್ತಾರೆ, ಇದರ ಬಗ್ಗೆ ನಮಗೆ ತಿಳಿಸಿಕೊಡ್ತಾರೆ. ಇದು ನಡೆಯುವಂಥದ್ದು ಸುನ್ನಿ ನಮ್ಮ ಶಿವಮೊಗ್ಗ ಆದ್ಯಂತ ಎಲ್ಲ ಮುಸಲ್ಮಾನ ಬಾಂಧವರು, ಅದರಲ್ಲಿ ಸುನ್ನಿಗಳಿಂದಲೂ, ತಬ್ಲೀಗ್ ಜಮಾತಿನಿಂದಲೂ, ಅಹ್ಲೆ ಹದೀಸ್ಗಳಿಂದಲೂ ಹಾಗೂ ಜಮಾತೆ ಇಸ್ಲಾಮಿನಿಂದಲೂ ಎಲ್ಲರೂ ಆಯ್ಕೆ ಮಾಡಿದಂತಹ ಏಳು ಕನ್ವೀನರ್ಗಳು ನಾವಿದ್ದೇವೆ ಇನ್ಶಾ ಅಲ್ಲಾ. ಇದರಲ್ಲಿ ಹಾಮಿದ್ ಉಮ್ರಿ ಸಾಹೇಬರು ಹಾಗೂ ಮುಫ್ತಿ ಮುಜೀಬುಲ್ಲಾ ಅವರು ಹಾಗೂ ಸುನ್ನಿ ಜಾಮಿಯಾ ಉಪಾಧ್ಯಕ್ಷರಾದಂತಹ ಇರ್ಫಾನ್ ಖಾನ್ ರವರು, ನಾನು ಶಾಫಿ ಜಮಾತಿನಿಂದ ಅಬ್ದುಲ್ ಜಬ್ಬಾರ್ ಸಾಹೇಬಿ, ನಮ್ಮ ಜಮೀಯತ್ ಉಲಮಾ ಇದರ ಅಧ್ಯಕ್ಷರಾದಂತಹ, ಸೆಕ್ರೆಟರಿ ಆದಂತಹ ಇಜಾಜ್ ಅಹಮದ್ ರವರು ಹಾಗೂ ತಬ್ಲೀಗ್ ಜಮಾತಿನಿಂದ ಮೊಹಮ್ಮದ್ ಶಫೀಕ್ ಅವರು, ಶೇಖ್ ಅಲಿ ಅವರು, ನಮ್ಮ ಜಮಾತೆ ಅಹ್ಲೆ ಹದೀಸ್ ಶೇಖ್ ಅಲಿ ಅವರು, ಹೀಗೆ ಏಳು ಕನ್ವೀನರ್ಗಳನ್ನು ಆರಿಸಿ ಈ ಕನ್ವೀನರ ಎಲ್ಲಾ ಉಪದೇಶ ನಿರ್ದೇಶನದೊಂದಿಗೆ ನಾಳೆ ನಡೆಯುವಂತಹ ಆ ಒಂದು ರ್ಯಾಲಿ ಹಾಗೂ ಸಭೆ, ಇದರ ನಮ್ಮ ಅಧೀನದಲ್ಲಿ ಏಳು ಕಮಿಟಿಗಳನ್ನು ನಾವು ಆಯ್ಕೆಕೊಂಡಿದ್ದೇವೆ. ಇದಕ್ಕೆಲ್ಲ ಪೂರ್ವ ಸಿದ್ಧತೆಗಳನ್ನು ನಡೆಸಿ ಯಾವ ಕೊರತೆಯನ್ನು ಬರದ ರೀತಿಯಲ್ಲಿ 500 ವಾಲಂಟಿಯರ್ಗಳನ್ನು ಆರಿಸಿ ನಾಳೆಯ ಒಂದು ಕಾರ್ಯಕ್ರಮವು ತುಂಬಾ ಚೌಕಟ್ಟಿನಿಂದ ತುಂಬಾ ಅಚ್ಚುಕಟ್ಟಾಗಿ ನಡೆಯಲಿಕ್ಕೆ ನಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಯಾವ ವಿರುದ್ಧವೂ ಘೋಷವಾಕ್ಯ ಕೂಗದಂತೆ, ಯಾರ ವಿರುದ್ಧ ರೋಷವಾಕ್ಯ ಕೂಗದಂತೆ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡುವಂತಹ ಒಂದು ವಿಷಯ ಇದು. ನಮ್ಮ ಸಂವಿಧಾನ ಉಳಿಸಿ, ವಕ್ಫ್ ಉಳಿಸಿ ಎನ್ನುವ ವೇದ ವಾಕ್ಯದೊಂದಿಗೆ ಹಿಂದೂಸ್ತಾನದ ಪತಾಕೆಯನ್ನು ಮಾತ್ರ ಹಿಡಿದು ನಾವು ಮಾಡುವಂತಹ ಪ್ರತಿಭಟನೆ, ಯಾವ ವಿರುದ್ಧವಲ್ಲ, ನಮ್ಮ ಹಕ್ಕಿಗೋಸ್ಕರ ಮಾಡುವಂತಹ ಪ್ರತಿಭಟನೆ ಮಾತ್ರ ಇದು. ಈ ಪ್ರತಿಭಟನೆ ನಮ್ಮ ವಕ್ಫಿನ ಆಸ್ತಿಯನ್ನು ಉಳಿಸಿಗೋಸ್ಕರ ಮಾತ್ರ ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ನಮ್ಮ ವಕ್ಫಿನ, ನಮ್ಮ ಆಸ್ತಿಯನ್ನು ನಮ್ಮ ಹಿಂದೂಸ್ತಾನದಲ್ಲಿ ಬಚಾವ್ ಮಾಡಬೇಕು. ಅದರ ವಿರುದ್ಧ ಪಾರ್ಲಿಮೆಂಟ್ ಪಾಸ್ ಆದಂತಹ ಕರಾಳ ನಿಯಮಗಳನ್ನು ಹಿಂದೂಸ್ತಾನದ ಸರ್ಕಾರವು ಹಿಂಪಡೆದು ನಮಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಬೇಕು ಎನ್ನುವುದೇ ನಮ್ಮ ಉದ್ದೇಶ. ಈ ಪ್ರತಿಭಟನೆ ನಡೆಯುವುದು All Indian Muslim Personal Law ಬೋರ್ಡ್ನ ಅಧೀನದಲ್ಲಿರುವಂತಹ ಶಿವಮೊಗ್ಗದಲ್ಲಿ ಅದರ ಕಮಿಟಿ ಆಗಿದೆ. ನಾವಿರುವ ಏಳು ಜನರು ಅದರ ಕನ್ವೀನರ್ಗಳಾಗಿ ಆಗಿದ್ದೇವೆ. ಇದರ ಕೆಳಗೆ ಶಿವಮೊಗ್ಗದ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಸಭೆ ಸೇರ್ತಾರೆ. ಪ್ರತ್ಯೇಕವಾಗಿ ನಾವು ವಿನಂತಿ ಮಾಡ್ತೇವೆ, ನಾಳೆ ಬರುವಂತಹ ಎಲ್ಲರೂ ಕಪ್ಪು ಬಟ್ಟೆ ಧರಿಸಿ ಒಳ್ಳೆ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕು. ಯಾವ ಒಂದು ಪ್ರಚೋದನಕಾರಿ ಘೋಷಣೆ ಕೂಗಬಾರದು ಎನ್ನುವ ನಮ್ಮ ಉದ್ದೇಶವಿದೆ. ಅದಕ್ಕಾಗಿ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ.